ನಮಸ್ಕಾರ ಸ್ನೇಹಿತರೆ, ಕಾರ್ಯಾಚರಣೆಯಲ್ಲಿ ಅರ್ಜುನ ಆನೆಯನ್ನು ನಾವು ಕಳ್ಕೊಂಡು ಅದಿನ್ನು ನಮ್ಮ ಮನಸ್ಸಿನಿಂದ ಮಾಸುವ ಮುನ್ನವೇ ಕರ್ನಾಟಕದ ಮತ್ತೊಂದು ಆನೆ ದುರಂತ ಕಾರ್ಯಾಚರಣೆಯಲ್ಲಿ ಸಾವನ್ನಪ್ಪಿದೆ. ಅದರ ಹೆಸರು ತಣ್ಣೀರ್ ಕೊಂಬನ್. ಇದು ನಡೆದಿರುವುದು ಕೇರಳದಲ್ಲಿ. ಅಲ್ಲಿಂದ ಆನೆಯನ್ನು ಬಂಡೀಪುರಕ್ಕೆ ಸಾಗಿಸ್ತಾ ಇದ್ದಾಗ ಅದು ಬಂಡೀಪುರದಲ್ಲಿ ಮೃತಪಟ್ಟಿರುವುದು ವರದಿಯಾಗಿದೆ. ಇದರ ಬಗ್ಗೆ ಹೆಚ್ಚಿನದಾಗಿ ತಿಳ್ಕೊಳ್ಳೋಣ. ಅದಕ್ಕೂ ಮುಂಚೆ ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಕಾರ್ಯಾಚರಣೆಯಲ್ಲಿ ಮೃತಪಟ್ಟ ತಣ್ಣೀರ್ ಕೊಂಬನ್ ಲೋಪ ಪತ್ತೆ ಮಾಡುವುದಕ್ಕೆ ರಾಜ್ಯ ಸರ್ಕಾರದಿಂದ ತನಿಖೆಗೆ ಆದೇಶ ಮಾಡಲಾಗಿದೆ. ಕೇರಳದ ವಯನಾಡ್ ಜಿಲ್ಲೆಯಲ್ಲಿ ಸೆರೆ ಹಿಡಿಯಲಾಗಿತ್ತು ತಣ್ಣೀರ್ ಕೊಂಬನ್ನ. ಸ್ಥಳಾಂತರ ಮಾಡುವ ಸಂದರ್ಭದಲ್ಲಿ ಬಂಡೀಪುರ ರಾಮಪುರ ಆನೆ ಶಿಬಿರದಲ್ಲಿ ಶನಿವಾರ ಆನೆ ಮೃತಪಟ್ಟಿದೆ. ಈ ಆನೆ ಈ ಹಿಂದೆ ಕರ್ನಾಟಕದಲ್ಲಿ ಹಾಸನದ ಕಾಫಿ ತೋಟಕ್ಕೆ ನುಗ್ಗಿತ್ತು. ಅಲ್ಲಿ ಬಾಯಾರಿಕೆಯನ್ನು ನೀಗಿಸಿಕೊಳ್ಳೋದಕ್ಕೆ ಅಳವಡಿಸಿದ್ದ ನೀರಿನ ಪೈಪನ್ನು ನಾಶಪಡಿಸಿತ್ತು. ಹಂಗಾಗಿ ಜನವರಿ ಹದಿನಾರರಂದು ಅರಿವಳಿಕೆ ಮದ್ದನ್ನು ನೀಡಿ ಅದನ್ನು ಸೆರೆ ಹಿಡಿಯಲಾಗಿತ್ತು. ರೇಡಿಯೋ ಕಾಲರ್ ಅಳವಡಿಸಿದ ನಂತರ ಕಾಡಿಗೆ ಅದನ್ನ ವಾಪಸ್ ಬಿಡಲಾಗಿತ್ತು. ಅದಕ್ಕೆ ಅವಾಗ ತಣ್ಣೀರ್ ಕೊಂಬನ್ ಅನ್ನೋ ಹೆಸರನ್ನು ಕೊಟ್ಟಿದ್ರು ಕರ್ನಾಟಕದಿಂದ. ಇದೇ ಆನೆ ನೋಡಿ ವಯನಾಡಲ್ಲಿ ಕಾಣಿಸಿಕೊಂಡಿರೋದು. ಇದು ಕಾಣಿಸಿಕೊಂಡಿದ್ದು ಶುಕ್ರವಾರ. ವಯನಾಡಿನಲ್ಲಿ ನಿಷೇಧಾಜ್ಞೆ ಜಾರಿ ಮಾಡಿ ಆನೆಯನ್ನು ಸುಲಭವಾಗಿ ಕಾರ್ಯಾಚರಣೆ ಮಾಡಲು ನಿಷೇಧಾಜ್ಞೆ ಜಾರಿ ಮಾಡಿ ಕಾರ್ಯಾಚರಣೆ ಮಾಡಲಾಗಿತ್ತು. ಶುಕ್ರವಾರ ಸಂಜೆ ಐದು ಮೂವತ್ತಕ್ಕೆ ಫಸ್ಟ್ ಅರಿವಳಿಕೆ ಚುಚ್ಚುಮದ್ದನ್ನು ಕೊಟ್ಟಿದ್ರು. ನಂತರ ಆರು ಹದಿನೈದಕ್ಕೆ ಎರಡನೇ ಅರಿವಳಿಕೆ ಚುಚ್ಚುಮದ್ದನ್ನು ಕೊಟ್ಟಿದ್ರು. ತಜ್ಞರು ಏನ್ ಹೇಳ್ತಾರಪ್ಪ ಅಂದ್ರೆ, ಈ ಆನೆ ಹಿಡಿಯೋರು ಕಾರ್ಯಾಚರಣೆಯನ್ನು ಸಂಜೆ ವೇಳೆ ಮಾಡಬಾರ್ದು. ಆದ್ರೆ ಇಲ್ಲಿ ಒತ್ತಡಕ್ಕೆ ಸಿಲುಕಿದಂತ ಅರಣ್ಯ ಅಧಿಕಾರಿಗಳು ಕೇರಳದಲ್ಲಿ ಸಂಜೆಯ ನಂತರನೂ ಆನೆ ಹಿಡಿಯೋ ಕಾರ್ಯಾಚರಣೆನ ಮಾಡಿದ್ರು. ಇದಕ್ಕೆ ಕಾರಣ ಆನೆ ಜನದಟ್ಟಣೆ ಇರೋ ಪ್ರದೇಶದಲ್ಲಿ ಇದ್ದುದು. ಈ ತಣ್ಣೀರ್ ಕೊಂಬನ್ ಆನೆ ಬಗ್ಗೆ ಜನರಲ್ಲಿ ಒಳ್ಳೆಯ ಅಭಿಪ್ರಾಯ ಇತ್ತು. ಅದು ಯಾವತ್ತೂ ಜನರಿಗೆ ಹಾನಿ ಮಾಡಿರಲಿಲ್ಲ. ಅದು ಹಾಸನದಲ್ಲಿ ಪತ್ತೆಯಾಗಿದ್ದು ಸಹ ಬರೀ ಬಾಯಾರಿಕೆಯಾಗಿ ನೀರು ಕುಡಿಯಬೇಕು ಅಂತ ಬಂದಿದ್ದಕ್ಕೆ. ಅಲ್ಲಿ ಅದು ಯಾವುದೇ ಪ್ರಾಣಿಯನ್ನಾಗ್ಲಿ ಮನುಷ್ಯನಿಗಾಗ್ಲಿ ಹಾನಿ ಮಾಡಿರ್ಲಿಲ್ಲ. ಹಂಗಾಗಿ ನಾವು ನೆನ್ಪಿಟ್ಕೋಬೇಕು, ಇದು ಪುಂಡ ಆನೆ ಅಲ್ಲ, ತುಂಬಾ ಸಾಧು ಸ್ವಭಾವ, ತುಂಬಾ ಶಾಂತ ಸ್ವಭಾವದ ಆನೆ. ಇಂಥ ತಣ್ಣೀರ್ ಕೊಂಬನ್ ಆನೆಯನ್ನು ಕೇರಳದ ಅರಣ್ಯಾಧಿಕಾರಿಗಳು ಹತ್ಯೆ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ಇದು ಹತ್ಯೆ ಯಾಕಾಗುತ್ತಪ್ಪ ಅಂದ್ರೆ, ಉಪಟಳ ಕೊಡೋ ಆನೆನ ಹಿಡಿಯೋದ್ರಲ್ಲಿ ತಪ್ಪಿಲ್ಲ. ಆದ್ರೆ ತುಂಬಾ ಶಾಂತ ಸ್ವಭಾವದ, ಯಾರಿಗೂ ಹಾನಿ ಮಾಡದ, ಒಂದು ಹೂವಿನ ಕುಂಡ ಸಹ ಕೆಡವದ ತಣ್ಣೀರ್ ಕೊಂಬನಂತ ಶಾಂತ ಸ್ವಭಾವದ ಆನೆನ ಕ್ರೂರವಾಗಿ ಹಿಡಿದು ಅದು ನಿತ್ರಾಣಗೊಳ್ಳುವಂತೆ ಮಾಡಿ ಒಂದು ರೀತಿಯಲ್ಲಿ ಅರಣ್ಯಾಧಿಕಾರಿಗಳೇ ಅದರ ಸಾವಿಗೆ ಕಾರಣ ಆಗಿದ್ದಾರೆ. ಸಾಮಾನ್ಯವಾಗಿ ಆನೆಯನ್ನು ಹಿಡಿಯುವಾಗ ಅನೇಕ ಆನೆಯ ಮೇಲೆ ನೀರು ಸಿಂಪಡಿಸಿ ಅದನ್ನು ಶಾಂತಗೊಳಿಸ್ತಾರೆ. ಆದರೆ ಇಲ್ಲಿ ಅರಣ್ಯಾಧಿಕಾರಿಗಳು ಆ ಕೆಲಸ ಮಾಡೇ ಇಲ್ಲ. ಐದು ಮೂವತ್ತಕ್ಕೆ ಸ್ಟಾರ್ಟ್ ಆದ ಕಾರ್ಯಾಚರಣೆ ಹತ್ತು ಮೂವತ್ತಕ್ಕೆ ರಾತ್ರಿ ಕಂಪ್ಲೀಟ್ ಆಗಿತ್ತು. ಅದು ರಾತ್ರಿ. ಸ್ನೇಹಿತರೆ, ನಾನೀಗ ಹೇಳಿದೆ, ಯಾವುದೇ ಕಾರಣಕ್ಕೂ ಅರಣ್ಯಾಧಿಕಾರಿಗಳು ಆನೆಯನ್ನು ಸಂಜೆಯ ಮೇಲೆ ಹಿಡಿಯುವಂತಿಲ್ಲ. ಆ ಎಲ್ಲ ಕಟ್ಟಳೆಗಳನ್ನು ಗಾಳಿಗೆ ತೂರಿ ಇವರು ಆನೆಯನ್ನು ಹಿಡಿದಿದ್ದಾರೆ. ಅಷ್ಟೊತ್ತಿಗಾಗಲೇ ಆನೆ ನಿತ್ರಾಣಗೊಂಡಿತ್ತು. ಇದಕ್ಕಾಗಿ ಮೂರು ಕುಮ್ಮಿ ಆನೆಗಳನ್ನು ಬಳಸಲಾಗಿತ್ತು. ಇವುಗಳಿಂದಲೂ ಆಘಾತಕ್ಕೊಳಗಾಗಿತ್ತು. ಅದನ್ನು ಲಾರಿಗೆ ಲೋಡ್ ಮಾಡುವಾಗ ಸ್ಪಷ್ಟವಾಗಿ ಗೋಚರಿಸ್ತಾ ಇತ್ತು. ಆನೆ ತುಂಬಾ ಬಸವಳಿದಿತ್ತು. ಉಸಿರಾಡೋದೇ ತುಂಬಾ ಕಷ್ಟ ಆಗಿತ್ತು. ನಿತ್ರಾಣಗೊಂಡಿತ್ತು. ಅದನ್ನು ನೋಡಿದ ಯಾರಿಗಾದ್ರೂ ಅನ್ಸುತ್ತೆ ಪಾಪ ಅಂತ. ಆದ್ರೆ ಅರಣ್ಯಾಧಿಕಾರಿಗಳು ಯಾಕೆ ಗಮನ ಕೊಡಲಿಲ್ಲ? ಇದಕ್ಕೆ ಪ್ರತಿಕ್ರಿಯಿಸಿರುವ ಕೇರಳದ ಅರಣ್ಯ ಸಚಿವ ಶಶಿಧರನ್ ಈ ಕುರಿತು ತನಿಖೆ ನಡೆಸಲಾಗುವುದು ಅಂತ ಹೇಳಿದ್ದಾರೆ. ಈಗ ಯಾವ ತನಿಖೆ ಮಾಡಿದ್ರೆ ಏನು ಉಪಯೋಗ ಸ್ವಾಮಿ? ಅನ್ಯಾಯವಾಗಿ ಒಂದು ಮೂಕ ಪ್ರಾಣಿನ ಬಲಿ ಪಡೆದ್ರಲ್ಲ. ಮರಣೋತ್ತರ ಪರೀಕ್ಷೆಯನ್ನು ಕೇರಳ ಮತ್ತು ಕರ್ನಾಟಕದ ಪಶು ವೈದ್ಯಾಧಿಕಾರಿಗಳು ಸೇರಿ ನಡೆಸಲಿದ್ದಾರೆ. ತಣ್ಣೀರ್ ಕೊಂಬನ್ ಆನೆ ಕರ್ನಾಟಕದ್ದು, ಅದು ಕರ್ನಾಟಕಕ್ಕೆ ಸೇರಿದ್ದು. ಆನೆ ಸೆರೆ ಹಿಡಿಯುವ ಕಾರ್ಯಾಚರಣೆಯಲ್ಲಿ ಅರ್ಜುನ ಆನೆ ಕೂಡ ಇತ್ತೀಚೆಗೆ ಮೃತಪಟ್ಟಿತ್ತು. ಆ ಘಟನೆ ಜನರ ಮನಸ್ಸಿನಿಂದ ಮಾಸುವ ಮೊದಲೇ ಮತ್ತೊಂದು ಅವಘಡ ಸಂಭವಿಸಿಯೇ ಬಿಟ್ಟಿದೆ. ಆನೆಯನ್ನು ಡಿಹೈಡ್ರೇಷನ್ ಮತ್ತು ಹೃದಯಾಘಾತದಿಂದ ಮೃತಪಟ್ಟಿದೆ ಅಂತ ಘೋಷಣೆ ಮಾಡಿದ್ದಾರೆ. ಇಷ್ಟೇ ಅಲ್ಲ, ಆನೆನ ಹಿಡಿಯುವಾಗ ಅದರ ಕಾಲಿಗೆ ಗಾಯನೂ ಮಾಡಿಬಿಟ್ಟಿದ್ದಾರೆ ಈ ಅರಣ್ಯಾಧಿಕಾರಿಗಳು. ಪಾಪ ಅದೆಷ್ಟು ನೋವು ಅನುಭವಿಸ್ತೋ ಏನೋ. ಕೇರಳ ಪ್ರವೇಶಿಸಿದ ಹದಿನಾರು ಗಂಟೆಗಳಲ್ಲೇ ತಣ್ಣೀರ್ ಕೊಂಬನ್ನನ್ನು ಹಿಡಿಯಲಾಗಿದೆ. ಸ್ನೇಹಿತರೆ, ಆನೆಗಳು ಸಾಮಾನ್ಯವಾಗಿ ಹಳ್ಳಿಗಳ ಕಡೆಗೆ ಆಹಾರ ಹುಡುಕಿಕೊಂಡು ಬರ್ತವೆ. ಮೊದಲು ಕಾಡು ಯಥೇಚ್ಛವಾಗಿತ್ತು. ಆದರೆ ಈಗ ಕಾಡು ಕಡಿಮೆಯಾಗಿರೋದ್ರಿಂದ ಎಲ್ಲ ಕಡೆ ಕಾಡು ಕಡಿದು ರಸ್ತೆ, ಕಾಂಕ್ರೀಟ್ ಬಿಲ್ಡಿಂಗ್ ಕಟ್ಟಿರೋದ್ರಿಂದ ಅವುಗಳಿಗೆ ಆಹಾರ ಯಥೇಚ್ಛವಾಗಿ ಸಿಗ್ತಾ ಇಲ್ಲ. ಇದರಿಂದಾಗಿ ಅವು ಹಳ್ಳಿಗಳ ಕಡೆಗೆ ಬರ್ತವೆ. ಭತ್ತದ ಗದ್ದೆ, ಕಾಫಿ ತೋಟ, ಕಬ್ಬಿನ ಹೊಲ, ಬಾಳೆ ಹೊಲ, ಹೀಗೆ ಹೊಲಗಳಿಗೆ ಬಂದು ದಾಂಗುಳಿ ಇಡ್ತವೆ. ಇದಕ್ಕೆ ಕಾರಣ ನಾವೇ ತಾನೇ ಕಾಡು ನಾಶ ಮಾಡಿರೋದು. ಇನ್ನೂ ಒಂದು ಕಾರಣ ಏನಪ್ಪಾ ಅಂದ್ರೆ, ನೀರು ಬಾಯಾರಿಕೆಯಿಂದ ಆನೆಗಳು ಹಳ್ಳಿ ಕಡೆ ಬರ್ತವೆ ಅಥವಾ ಸಿಟಿ ಕಡೆ ಬರ್ತವೆ. ಮೊದಲೆಲ್ಲ ಎಲ್ಲೆಂದರಲ್ಲಿ ಕೆರೆಗಳಿರ್ತಿತ್ತು, ಗುಂಡಿಗಳಿರ್ತಾ ಇತ್ತು, ಬಾವಿಗಳಿರ್ತಾ ಇತ್ತು, ಎಲ್ಲ ಕಡೆ ಸಣ್ಣದಾಗಿ ಝರಿ ಹರಿತಾ ಇತ್ತು. ಆದರೆ ಈಗ ನೀರಿನ ಮೂಲಗಳು ಕಡಿಮೆಯಾಗಿವೆ. ನೀರು ಕುಡಿಯೋದಕ್ಕೆ ಅವು ಏನ್ ಮಾಡ್ತವೆ, ಹಳ್ಳಿಗಳ ಸೈಡ್ ಬರಲೇಬೇಕು. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದ. ಸಬ್ಸ್ಕ್ರೈಬ್ ಮಾಡಿ.